ಅಧಿಕವಾಗಿ ಹಾಲು ಸರಬರಾಜು ಮಾಡಿದ ಮೂವರಿಗೆ ಬಹುಮಾನ ವಿತರಣೆ. ನ್ಯೂಸ್ 5ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ನಿಲವಾಡಿ, ಕಂಬಿಪುರ, ಗಣಗಾಲು ಹಾಗೂ ಕೆ ಬಸವನಹಳ್ಳಿ ಹಾಲು ಉತ್ಪಾದಕರ ಸಂಘದ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ಆಯೋಜಿಸಲಾಗಿದ್ದು, ಮೈಸೂರು ಜಿಲ್ಲಾ ಒಕ್ಕೂಟ ನಿಯಮಿತ ಮಾಜಿ ಅಧ್ಯಕ್ಷ ಪಿಎಂ ಪ್ರಸನ್ನ ಅವರು ಮಾತನಾಡಿ, ಕರ್ನಾಟಕದಲ್ಲಿ ಹಾಲು ಉತ್ಪಾದನೆ ಎರಡನೇ ಸ್ಥಾನದಲ್ಲಿದೆ. ಕೃಷಿ ಚಟುವಟಿಕೆ ಜೊತೆಗೆ ಹಾಲು ಉತ್ಪಾದನೆ ರೈತನಿಗೆ ಸಹಕಾರಿಯಾಗುತ್ತದೆ ಎಂದರು. ಹೆಚ್ಚು ಹಾಲು ಸರಬರಾಜು ಮಾಡಿದ ಸಂಘದ ಸದಸ್ಯರುಗಳಿಗೆ ಶಾಲು ಹೊದಿಸಿ ಬಹುಮಾನ ವಿತರಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ವ್ಯವಸ್ಥಾಪಕ ಡಾಕ್ಟರ್ ಎಂಸಿ ಸತೀಶ್, ಮಾರ್ಗ ವಿಸ್ತರಣಾಧಿಕಾರಿ ಅವಿನಾಶ್, ಮುಖ್ಯ ಕಾರ್ಯನಿರ್ವಾಹಕ ಎನ್ಬಿ ಚಂದ್ರಕುಮಾರ್, ನಿಲವಾಡಿ ಕಾರ್ಯದರ್ಶಿ ಅಶೋಕ್ ಕಂಬಿಪುರ, ಗಣಗಾಲು ಮುಖ್ಯ ಕಾರ್ಯನಿರ್ವಾಹಕರಾದ ಶ್ರೀಮತಿ ಕೆಎಸ್ ಜ್ಞಾನವತಿ ಹಾಗೂ ಬಿಎಸ್ ರವಿ, ಕೆ ಬಸವನಹಳ್ಳಿ ಮತ್ತು ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಜರಿದ್ದರು. ಪ್ರಕಾಶ್ ಸಿಜೆ ಜೊತೆ ಶಾಂತಕುಮಾರ್, ನ್ಯೂಸ್ 5, ಪಿರಿಯಾಪಟ್ಟಣ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಹಾಗೇನೆ ಯಾರು ಹಾಲು ಹಾಕ್ತಾ ಇದ್ರೆ, 3 ತಿಂಗಳು ಕಂಟಿನ್ಯೂಸ್ ಹಾಲು ಹಾಕಿ ಏನಾದ್ರು ಅಚಾತುರ್ಯಾಗಿ ಮರಣ ಹೊಂದಿದ್ರೆ, ಅವರು ಕೂಡ RKT ಕಡೆಯಿಂದ, ರೈತ ಕಲ್ಯಾಣ ಟ್ರಸ್ಟ್ ನಮ್ಮ ಟ್ರಸ್ಟ್ ಇದೆ, ಆ ಟ್ರಸ್ಟ್ ಕಡೆಯಿಂದ ಕೂಡ 15,000 ಬರುವಂಥ ವ್ಯವಸ್ಥೆ ಕೂಡ ಇದೆ. ಈ ಸೌಲಭ್ಯಗಳನ್ನ ಪಡೆದುಕೊಳ್ಳಿ ಆದಷ್ಟು.
ಹೆಸರು ಇವತ್ತು ಟೆಟ್ರಾ ಬ್ಯಾಂಕ್ ಘಟಕವನ್ನು ಇವತ್ತು ಸ್ಥಾಪನೆ ಮಾಡಿದ್ವಿ. ಮುಂದಿನ ದಿನದಲ್ಲಿ ಒಳ್ಳೆ ಲಾಭ ಬಂದ ಮೇಲೆ ರೈತರಿಗೆ ಭಾಳಷ್ಟು ಅದು ಸಹಕಾರಿಯಾಗ್ತದೆ. ಅದ್ರ ಜೊತೆಗೆ ಹಿಂದೆ ಇದ್ದಂಥ KMF ಅಧ್ಯಕ್ಷರು ಬಾಲಚಂದ್ರ ಜಾರಕಿಹೊಳಿ ಅವರು ಮತ್ತು ಸೋಮಶೇಖರ್ ಅವರು, ಸಹಕಾರ ಮಂತ್ರಿ ಆದಂಥ ಸೋಮಶೇಖರ್ ಅವರು, ಅವ್ರ ಸಹಾಯದಿಂದ ಪಿರಿಯಾಪಟ್ಟಣ ತಾಲೂಕಿಗೆ ಅತಿ ಹೆಚ್ಚು ಜೋಳ ಬೆಳೀತಾರೆ ಅನ್ನೋ ದೃಷ್ಟಿಯಿಂದ ಪಶುಆಹಾರ ಘಟಕ, ಫೀಡ್ಸ್ ಫ್ಯಾಕ್ಟ್ರಿನ ಇವತ್ತು ತಂದಿದ್ದೀವಿ ಪಿರಿಯಾಪಟ್ಟಣ ತಾಲೂಕಿಗೆ. ಈ ಥರ ಎಲ್ಲ ಅನೇಕ ಕಾರ್ಯಕ್ರಮ ಮತ್ತು ಸಬ್ ಆಫೀಸ್ ಇರ್ಬೋದು, ಮತ್ತು ಗ್ಯಾಲಕ್ಸಿಗಳು ಇರ್ಬೋದು, ಮತ್ತು ಗ್ರಾಮೀಣ ಭಾಗದಲ್ಲಿ ಹಾಲು ಮಾರಕ್ಕೆ ಹಾಲಿನ ಕೇಂದ್ರಗಳು ಇರ್ಬೋದು, ಈ ಥರ ಅನೇಕ ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಭಾಳಷ್ಟು ಜನಕ್ಕೆ ಇವತ್ತು ಜೀವನ ಮಾಡಲಿಕ್ಕೆ ಒಂದು ಅನುಕೂಲ ಆಗೋಂಥ ಕೆಲಸ ಇವತ್ತು ನಿರ್ಮಾಣ ಆಗಿದೆ. ನಾವು ಒಕ್ಕೂಟದಿಂದ ಏನೆಲ್ಲ ಸವಲತ್ತುಗಳನ್ನ ನೀಡ್ತೀವೋ ಅದ್ರ ಜೊತೆಗೆ ಇನ್ಸೂರೆನ್ಸ್ ಇರ್ಬೋದು, ಅದು ಭಾಳ ಪ್ರಮುಖವಾದಂಥ ಪಾತ್ರನ ಇವತ್ತು ಹೈನುಗಾರಿಕೆ ವಹಿಸಿದೆ. ಉತ್ಪಾದಕರಿಗಾಗಲಿ ಹಸುಗಳಿಗಾಗಲಿ ಇನ್ಸೂರೆನ್ಸ್ನ 100% ನೀವು ಮಾಡಿಸ್ಬೇಕಾದಂಥ ಕೆಲಸನ ಜವಾಬ್ದಾರಿ ತೊಗೊಂಡು ನೀವೆಲ್ಲ ಮಾಡಬೇಕು. ಅದು ಆಡಳಿತ ಮಂಡಳಿಯವರು ಮತ್ತು ಸೆಕ್ರೆಟರಿ ಅವ್ರಿಗೆ ಎರಡಕ್ಕೂ ಅವ್ರ ಜವಾಬ್ದಾರಿ ಜಾಸ್ತಿ ಕೊಟ್ಟಿದ್ದೀವಿ. ಉತ್ಪಾದಕರಿಗೆ ನೀವು 500 ರೂಪಾಯಿ ಕಟ್ಟಿದ್ರೆ ನಾವು 500 ರೂಪಾಯಿ ಒಕ್ಕೂಟದಿಂದ 50% ಸಬ್ಸಿಡಿ ಕೊಡ್ತೀವಿ ಇನ್ಸೂರೆನ್ಸ್ಗೆ. ಹಸುಗಳಿಗೂ ಅಷ್ಟೇ. ಮತ್ತು ವರ್ಷ ವರ್ಷ ಆಯಿತು ಹಸು ಇನ್ಸೂರೆನ್ಸು. ಈಗ 3 ವರ್ಷಕ್ಕೊಂದ್ಸಲಿ ಮಾತ್ರ ಮಾಡಿದ್ವಿ. ನೀವು 500 ರೂಪಾಯಿ ಕಟ್ಟಿದ್ರೆ ನಾವು 500 ರೂಪಾಯಿ ಒಕ್ಕೂಟದಿಂದ ಕಟ್ಕೊಡ್ತೀವಿ. ಇದರ 50% ದರದಲ್ಲಿ ಇನ್ಸೂರೆನ್ಸ್ಗಳನ್ನ ಇವತ್ತು ನಿರ್ಮಾಣ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಒಕ್ಕೂಟದ ವತಿಯಿಂದ ಈ ರಬ್ಬರ್ ಮ್ಯಾಟ್ ಇರ್ಬೋದು, ಹಾಲ್ಕರೆ ಮೆಷಿನ್ ಇರ್ಬೋದು, ಹುಲ್ಕಟ ಮಾಡೋ ಮೆಷಿನ್ ಇರ್ಬೋದು, ಇದೆಲ್ಲ ವರ್ಷ ವರ್ಷ ನೀಡ್ತದೆ. ಆದರೆ ಈ ವರ್ಷ ಸ್ವಲ್ಪ ತಡವಾಗಿದೆ. ಅದು ಸುಧಾ ಡಿಸೆಂಬರ್ನಲ್ಲಿ ನೀಡೋಂಥ ಕೆಲಸನ ಇವತ್ತು ನಾವು ಮಾಡ್ತೀವಿ. ನಾವು ಏನು ಇವತ್ತು ಹೈನುಗಾರಿಕೆ ಉದ್ದಿಮೆ ಜಾಸ್ತಿ ಆಗಲಿ ಅಂತ ಇವತ್ತು ಶ್ರಮವನ್ನು ವಹಿಸಿ.